ಹಲೋ ಎಲ್ಲರಿಗೂ ನಮಸ್ಕಾರ. ಈ ಬಾರಿಯ Women's Premier League schedule already release ಆಗಿದೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ Women's Premier League schedule R C B ವುಮೆನ್ಸ್ದು ಹೇಗಿದೆ ಅಂತ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ ವಿಡಿಯೋನ ಪಟಾಪಟ್ ಅಂತ. ವುಮೆನ್ಸ್ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಪಂದ್ಯನೇ ಆರ್ ಸಿ ಬಿದು ಇರುತ್ತೆ. R C B versus Gujarat Giants ಇದೆ, ಗುಜರಾತ್ ಜೈಂಟ್ಸ್ ವುಮೆನ್. ಇದು ಫೆಬ್ರವರಿ ಹದಿನಾಲ್ಕರಂದು ಸ್ಟಾರ್ಟ್ ಆಗುತ್ತೆ ವುಮೆನ್ಸ್ ಪ್ರೀಮಿಯರ್ ಲೀಗ್. ಮೊದಲ ಮ್ಯಾಚ್ ಆರ್ ಸಿ ಬಿದಿದೆ, ಇದು ವಡೋದರದಲ್ಲಿ ನಡೆಯುತ್ತೆ. ಅದಾದ ಬಳಿಕ ಆರ್ ಸಿ ಬಿ ವುಮೆನ್ಸ್ ತಂಡಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ತಂಡದ ವಿರುದ್ಧ ಮ್ಯಾಚ್ ಇದೆ. ಇದು ಫೆಬ್ರವರಿ ಹದಿನೇಳಕ್ಕೆ ನಡೆಯುತ್ತೆ. ಅದಾದ ಬಳಿಕ ಮುಂಬೈ ಇಂಡಿಯನ್ಸ್ ವುಮೆನ್ಸ್ ವಿರುದ್ಧ ಇಪ್ಪತ್ತೊಂದು ಫೆಬ್ರವರಿಯಂದು ಹೋಮ್ ಗ್ರೌಂಡ್ ಬೆಂಗಳೂರಿನಲ್ಲಿ ಮ್ಯಾಚ್ ನಡೆಯುತ್ತೆ. ಅದಾದ ಬಳಿಕ ಇಪ್ಪತ್ನಾಲ್ಕು ಫೆಬ್ರವರಿಯಂದು ಮತ್ತೊಮ್ಮೆ ಬೆಂಗಳೂರಿನಲ್ಲಿ ಯು ಪಿ ವಾರಿಯರ್ಸ್ ವುಮೆನ್ಸ್ ಜೊತೆ ನಡೆಯುತ್ತೆ. ಇದೆಲ್ಲ ಆದ ಬಳಿಕ ಫೆಬ್ರವರಿ ಇಪ್ಪತ್ತೆರಡರಂದು ಬೆಂಗಳೂರಿನಲ್ಲೇ ಗುಜರಾತ್ ಜೈಂಟ್ಸ್ ವುಮೆನ್ಸ್ ವಿರುದ್ಧ ಮ್ಯಾಚಸ್ ನಡೆಯುತ್ತೆ. ಸೊ ಅದಾದ ಬಳಿಕ ಮಾರ್ಚ್ ಒಂದರಂದು ಮತ್ತೊಮ್ಮೆ ಕೊನೆಯ ಪಂದ್ಯ ಬೆಂಗಳೂರಿನಲ್ಲಿ ಆರ್ ಸಿ ಬಿ ಆಡೋದು. ಇದು ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ವಿರುದ್ಧ ಆಡ್ತಾರೆ. ಅದಾದ ಬಳಿಕ ಒಂದು ಗ್ಯಾಪ್ ಇದೆ. ಮಾರ್ಚ್ ಎಂಟರಂದು ಯು ಪಿ ವಾರಿಯರ್ಸ್ ವುಮೆನ್ಸ್ ವಿರುದ್ಧ ಲಕ್ನೋದಲ್ಲಿ ಆಡ್ತಾರೆ. ಸೊ ಅದಾದ ಬಳಿಕ ಈ ಲೀಗ್ ಹಂತದ ಕೊನೆಯ ಪಂದ್ಯವನ್ನು ಮುಂಬೈ ಇಂಡಿಯನ್ಸ್ ವುಮೆನ್ಸ್ ವಿರುದ್ಧ ಮುಂಬೈನಲ್ಲೇ ಆಡ್ತಾರೆ. ಇದು ಮಾರ್ಚ್ ಹನ್ನೊಂದರಂದು ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ಕ್ವಾಲಿಫೈ ಆದರೆ ಹದ್ ಮಾರ್ಚ್ ಹದಿಮೂರರಂದು ಎಲಿಮಿನೇಟರ್ ಇರುತ್ತೆ. ಟಾಪ್ನಲ್ಲಿ ಫಿನಿಶ್ ಮಾಡಿದರೆ ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ. ಮುಂಬೈನಲ್ಲಿ ನಡೆಯುತ್ತೆ ಎಲಿಮಿನೇಟರ್ ಮತ್ತು ಫೈನಲ್ ಎರಡೂ. ಸೊ ಮಾರ್ಚ್ ಹದಿನೈದಕ್ಕೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಈ ಬಾರಿದು ಎಂಡ್ ಆಗುತ್ತೆ. ಇದು ಈ ಬಾರಿಯ ಶೆಡ್ಯೂಲ್ ಇರೋದು. ಸೊ ಹಲವಾರು ಪಂದ್ಯಗಳನ್ನು ಆಡೋದಕ್ಕಿದೆ. ಆರ್ ಸಿ ಬಿ ವುಮೆನ್ಸ್ ತಂಡ ಗ್ರೂಪ್ ಸ್ಟೇಜ್ನಲ್ಲಿ ಎಂಟು ಪಂದ್ಯಗಳನ್ನು ಆಡ್ತಾರೆ ಅನ್ಕೋತೀನಿ. ಹೌದು, ಎಂಟು ಪಂದ್ಯಗಳನ್ನು ಆಡ್ತಾರೆ. ಸೊ ಟಾಪ್ ಒನ್ನಲ್ಲಿ ಫಿನಿಶ್ ಮಾಡಿದ್ರೆ ತುಂಬಾ ಅಡ್ವಾಂಟೇಜ್ ಇದೆ, ಡೈರೆಕ್ಟ್ ಫೈನಲ್ಗೆ ಹೋಗ್ಬೋದು. ಇಲ್ಲಾಂದರೆ ಎಲಿಮಿನೇಟರ್ ಆಡಿಬಿಟ್ಟು ಫೈನಲ್ಗೆ ಹೋಗಬೇಕಾಗತ್ತೆ. ಸೊ ಒಂದು ಕಪ್ ಇರುವ ಆರ್ ಸಿ ಬಿ ಈ ಬಾರಿನೂ ಕಪ್ ಗೆಲ್ತಾರ ಆರ್ ಸಿ ಬಿ ವುಮೆನ್ಸ್ ತಂಡ ಅಂತ ನೋಡಬೇಕಾಗಿದೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada channel. Thank you.